ಟಿ ನರಸೀಪುರದಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ತಾಲೂಕಿನಲ್ಲಿ ಕೆಂಪಯ್ಯನ ಹುಂಡಿ, ಹೊಸಕೋಟೆ, ರಂಗಸಮುದ್ರ, ಕುಪ್ಪೆ ಗ್ರಾಮಗಳಿಗೆ ಆಗಮಿಸಿದ ಸಂವಿಧಾನ ಜಾಗೃತಿ ಜಾಥಾ ರಥಕ್ಕೆ ಅದ್ದೂರಿ ಸ್ವಾಗತ ಕೋರಲಾಯಿತು. ಇನ್ನು ಇದೇ ವೇಳೆ ರಂಗಸಮುದ್ರ ಗ್ರಾಮ ಪಂಚಾಯಿತಿ ಹಾಗೂ ಪಶು ವೈದ್ಯ ರಂಜನ್ ರವರ ವತಿಯಿಂದ ನಿವೃತ್ತಿ ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ರವರ ಸಂವಿಧಾನ ಓದು ಎಂಬ 100 ಪುಸ್ತಕವನ್ನು ಸಾರ್ವಜನಿಕರಿಗೆ ವಿತರಿಸಲಾಯಿತು. ಹಾಗೆ ಪಂಚಾಯಿತಿಗಳಿಗೆ ಸಂವಿಧಾನ ಗ್ರಂಥವನ್ನು ಭೀಮರಾಯ ವಡ್ಡರ್ ವಿತರಿಸಿದರು.
ಸಂವಿಧಾನ ಬಂದು 1950ರಲ್ಲಿ ಸಂವಿಧಾನ ಬಂದಿದ್ರು ಕೂಡ ಅದು 64ನೇ ವರ್ಷ ಬರ್ತಾ ಇದೆ. ಆದ್ರೂ ಇವತ್ತು ಸಂವಿಧಾನ ಅಂದ್ರೇನು, ಸಂವಿಧಾನದ ಅವಶ್ಯಕತೆಗಳೇನು, ಸಂವಿಧಾನ ನಮ್ಗೆ ಏನೇನೆಲ್ಲ ಅವಕಾಶಗಳನ್ನು ಕೊಟ್ಟಿದೆ ಅನ್ನುವ ಒಂದು ತಲುಪುವಂತ ಒಂದು ಅವಕಾಶ ಆಗಿಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಸಮಾಜ ಕಲ್ಯಾಣ ಇಲಾಖೆ ಸಂವಿಧಾನ ಅಂದ್ರೆ ಏನು, ಸಂವಿಧಾನದ ಆಶಯಗಳೇನು, ಸಂವಿಧಾನದ ಚಿಂತನೆಗಳೇನು, ಮತ್ತೆ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಯಾಕೆ ಬದುಕಬೇಕು, ನಾವೆಲ್ಲರೂ ಸಮಾನರಾಗಿ ಹೇಗೆ ಬದುಕಬೇಕು ಅನ್ನೋದ ಸಂವಿಧಾನ ವಿಧಿವಿಧಾನಗಳಲ್ಲಿ ನಾವು ಹೆಂಗೆ ಅರ್ಪಿಸ್ಕೊಂಡಿದ್ದೀವಿ ಅಂತ ಅನ್ನೋದನ್ನ ಪ್ರತಿಯೊಬ್ಬರು ತಿಳ್ಕೋಬೇಕು. ಮತ್ತೆ ಅದನ್ನ ತಾವೆಲ್ಲರೂ ಒಪ್ಪಿ ಅದನ್ನ ಆ ನಿಟ್ಟಿನಲ್ಲಿ ನಡೆಯೋದ್ರ ಮುಖಾಂತರ ಸಮ ಸಮಾಜ, ಸಮಬಾಳ್ವೆ ಮತ್ತೆ ಸಮಾನತೆಯನ್ನ ತರುವ ನಿಟ್ಟಿನಲ್ಲಿ ಇವತ್ತು ನಮ್ಮ ಘನ ಸರ್ಕಾರ, ಅದರಲ್ಲೂ ಸಮಾಜ ಕಲ್ಯಾಣ ಇಲಾಖೆ ಮಾನ್ಯ ಸಚಿವರಾದಂಥ ಮಾಧವಪ್ಪನವರು ಇವತ್ತು ಒಂದು ಉತ್ತಮವಾದಂಥ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಅವರಿಗೆ ಮೊದಲನೇದಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಈ ಒಂದು ಸಂದರ್ಭದಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಸಂವಿಧಾನ ಅಂದ್ರೆ ಏನು, ಸಂವಿಧಾನ ಮಾಡಿದವರೇ ಸಾರ್ವಜನಿಕರೇ ಸಂವಿಧಾನವನ್ನು ಒಪ್ಕೊಂಡು ನಾವು ನಮಗೋಸ್ಕರ ಮಾಡಿರ್ತಕ್ಕಂಥ ಒಂದು ಕಾನೂನು, ಅದನ್ನು ನಾವೆಲ್ಲರೂ ಓದಿ ಮತ್ತೆ ಸಂವಿಧಾನದಲ್ಲಿ ಪ್ರತಿಯೊಬ್ಬರು ಮನುಷ್ಯರು ನಾವೆಲ್ಲರೂ ಸರಿಸಮಾನರು, ಮುಕ್ತವಾದಂತೆ ಎಲ್ರಿಗೂ ಸರಿಸಮನಾದಂತ ಅವಕಾಶಗಳಿದೆ, ನಾವೆಲ್ಲರೂ ಒಂದೇ ಅನ್ನುವಂತ ಸಮ ಸಮಾಜ, ಸಮಬಾಳ್ವೆ, ಮಾತೃತ್ವ ಏನಿದೆ ಆ ಸಂವಿಧಾನದ ಮುಖ್ಯ ಆಶಯಗಳು, ಆ ನಿಟ್ಟಿನಲ್ಲಿ ನಾವೆಲ್ಲ ನಡಿಬೇಕು ಅಂತ ಹೇಳ್ತಾ ಇಂಥ ಒಂದು ಕಾರ್ಯಕ್ರಮವನ್ನು ಇರ್ಬೋದು, ಪಂಚಾಯತಿ ಇರ್ಬೋದು, ಎಲ್ರಿಗೂ ತುಂಬು ಹೃದಯವಾಗಿ ಗ್ರಾಮದ ಪರವಾಗಿ ಹಾಗೂ.